ಸ್ನೇಹಿತರೆ, ನಮ್ಮ karnataka ರಾಜ್ಯದಲ್ಲಿ ಸುಮಾರು 13 ಲಕ್ಷಕ್ಕಿಂತ ಅಧಿಕ BPL ರೇಷನ್ ಕಾರ್ಡನ್ನು APLಗೆ ಕನ್ವರ್ಟನ್ನು ಮಾಡಿದ್ದಾರೆ. ಅಂದರೆ ನೀವು ನಿಮ್ಮ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ಹಲವಾರು ಕಾರಣಗಳಿಂದ ಅದನ್ನು BPL ಇಂದ APLಗೆ ಕನ್ವರ್ಟನ್ನು ಮಾಡ್ತಾ ಇದ್ದಾರೆ. ಆ ಕಾರಣ ಕೇಳಿದ್ರೆ ನೀವು ಶಾಕ್ ಆಗ್ತಾರೆ ಸ್ನೇಹಿತರೆ. ನಿಮ್ದು ಏನಾದರೂ BPL card ಇದ್ದರೆ ಮುಂದೆ APL ಸಹ ಆಗ್ಬೋದು. ಯಾಕಂದರೆ ಈ ಕಾರಣದಲ್ಲಿ ಒಂದೇ ಕಾರಣದಲ್ಲಿ ನೀವು ಸಿಕ್ಕಾಕೊಂಡ್ರೆ BPL ಇಂದ APL ಕನ್ವರ್ಟನ್ನು ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ಮೊದಲನೇ ಕಾರಣ ಏನು ಅಂತಂದ್ರೆ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ಇರುವಂಥ ಸದಸ್ಯರಲ್ಲಿ ಯಾರಾದರೂ ಒಬ್ಬರಿಗೆ 7 ಎಕರೆಗಿಂತ ಅಧಿಕ ಜಮೀನನ್ನು ಹೊಂದಿದ್ರೆ ಅಥವಾ ಅಷ್ಟು ಸದಸ್ಯರಲ್ಲಿ ಎಲ್ಲ ಸೇರಿ 7 ಎಕರೆಗಿಂತ ಅಧಿಕ ಜಮೀನನ್ನು ಇದ್ರೆ ಅದು BPL ಇಂದ APLಗೆ ಕನ್ವರ್ಟ್ ಆಗುತ್ತೆ. ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ಬಂದ್ರೆ ಸ್ನೇಹಿತರೆ, ನೀವೇನಾದ್ರೂ ಸ್ವಂತ ಮನೆ ಏನಾದರೂ ಹೊಂದಿದ್ರೆ ಅದು ಸಹ ಅಷ್ಟು ಸದಸ್ಯರಲ್ಲಿ ಯಾರಾದರೂ ಒಬ್ಬರಿಗೆ ಸ್ವಂತ ಮನೆ ಹೊಂದಿದ್ರೆ, ಒಂದು ಒಬ್ಬರಾಗಿರ್ಬೋದು ಇಲ್ಲ ಇಬ್ಬರಾಗಿರ್ಬೋದು, ಅದಕ್ಕೆ ಒಬ್ರಿಗಿಂತ ಹೆಚ್ಚು ನೀವೇನಾದ್ರು ಸ್ವಂತ ಮನೆ ಹೊಂದಿದ್ರೆ ಅದು ಸಹ BPL ಇಂದ APLಗೆ ಕನ್ವರ್ಟ್ ಆಗ್ತಿದೆ. ಇನ್ನು ಮೂರನೇ ಕಾರಣ ಏನಾದರೂ ಸ್ನೇಹಿತರೆ, ನೀವೇನಾದರೂ ಅಷ್ಟು ಸದಸ್ಯರಲ್ಲಿ ಒಬ್ಬರು ಯಾರಾದರೂ ಇಲ್ಲ ಅಧಿಕ ಒಬ್ಬರಿಂದ ಹೆಚ್ಚು ರಿಟರ್ನ್ಸ್ ಆಗಿರ್ಬೋದು ಇಲ್ಲ GST registration ಏನಾದರೂ ಮಾಡ್ಕೊಂಡಿದ್ರೆ ಅದು ಸಹ BPL ಇಂದ APLಗೆ ಕನ್ವರ್ಟ್ ಆಗ್ತಿದೆ. ಆಮೇಲೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಅಷ್ಟು ಸದಸ್ಯರಲ್ಲಿ ಯಾರಾಗಿದ್ರು ಇಲ್ಲ ಮಕ್ಕಳಾಗಿರ್ಬೋದು ಇಲ್ಲ ತಂದೆ ಆಗಿರ್ಬೋದು, ಯಾರಾದರೂ ಒಬ್ಬರದು ಏನಾದರೂ 1,25,000ಕ್ಕಿಂತ ಅಧಿಕ ಇನ್ಕಮ್ ಏನಾದರೂ ಹೊಂದಿದ್ರೆ, ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಮೆನ್ಷನ್ ಅನ್ನ ಮಾಡಿರ್ತಾರೆ, 1,25,000 ಇನ್ಕಮ್ ಏನಾದರೂ ಅದರಲ್ಲಿ ಮೆನ್ಷನ್ ಆಗಿದ್ರೆ ಅದು ಸಹ BPL ಇಂದ APLಗೆ ಕನ್ವರ್ಟ್ ಆಗ್ತಿದೆ ರೇಷನ್ ಕಾರ್ಡು. ಅದೇ ರೀತಿಯಾಗಿ ಏನಾದರೂ ಸ್ವಂತ ಕಾರನ್ನ ಹೊಂದಿದ್ರೆ, ಎಲ್ಲೋ ಕಾರ್ ಬಿಟ್ಬಿಟ್ಟು White Bold ಎಲ್ಲ ಹೊಂದಿದ್ರೆ ಅದು ಸಹ BPL ಇಂದ APLಗೆ ಕನ್ವರ್ಟ್ ಆಗ್ತಿದೆ. ಒಂದು ರೇಷನ್ ಕಾರ್ಡ್ BPL ಕರ್ನಾಟಕದಲ್ಲಿದ್ದರೆ ಮತ್ತೆ ತಮಿಳುನಾಡು ಇಲ್ಲ ಆಂಧ್ರ ಪ್ರದೇಶದಲ್ಲೂ ಇರ್ತದೆ ಒಬ್ಬೊಬ್ರು, ಅಲ್ಲಿ ತಗೋತಾ ಇರ್ತಾರೆ ರೇಷನ್, ಇಲ್ಲೂ ರೇಷನ್ ಅನ್ನು ತಗೋತಾರೆ. ಆ ರೇಷನ್ ಕಾರ್ಡ್ ಸಹ BPL ಇಂದ APLಗೆ ಕನ್ವರ್ಟ್ ಮಾಡ್ತಾರೆ. ನೀವು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದಲ್ಲಿನೂ ರೇಷನ್ ತಗೋತಾರೆ. ಆಲ್ರೆಡಿ ತುಂಬಾ ಜನನು ತಗೋತಿದ್ದಾರೆ. ಈಗ ಪ್ರೆಸೆಂಟ್ ಆ ಥರ ನಡೀತಾ ಇಲ್ಲ. ಅಲ್ಲಿ ತಗೋತಿದ್ರೆ ಇಲ್ಲಿ ತಗೋತಿದ್ರೆ ಒಂದು ರೇಷನ್ ಕಾರ್ಡ್ನ ಡಿಲೀಟ್ ಮಾಡ್ತಿದ್ದಾರೆ, ಅಲ್ಲಿ ಡಿಲೀಟ್ ಮಾಡ್ತಾರೆ, ಇಲ್ಲ ಇಲ್ಲಿ ಡಿಲೀಟ್ ಮಾಡ್ತಾರೆ. ಸೊ ದಯವಿಟ್ಟು ಆ ಥರ ಏನು ಮಾಡಕ್ ಹೋಗ್ಬೇಡಿ. ಅಲ್ಲಾದ್ರೂ ಡಿಲೀಟ್ ಮಾಡಿಸಿದ್ರೆ ಇಲ್ಲಾದ್ರೂ ಡಿಲೀಟ್ ಮಾಡಿಸಿ. ನೀವು ಮುಂದೆ ಯಾರಾದ್ರೂ ಡಿಲೀಟ್ ಆಗಿಲ್ಲ ಅಂತಂದ್ರೆ ಅದನ್ನ BPL ration card APL convert ಆಗಿದ್ರೆ ಅದನ್ನ ಮತ್ತೆ ಮರು BPL card ಏನಾದ್ರು ನಿಮಗೆ ಬೇಕು ಅಂತಂತಂದ್ರೆ ನಿಮ್ಮ ಎಲ್ಲಾ ಸದಸ್ಯರ ಡಾಕ್ಯುಮೆಂಟ್ಸ್ ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ನೀವೇನಾದರೂ ಬಾಡಿಗೆದಾರರಾಗಿದ್ದರೆ ರೆಂಟಲ್ ಅಗ್ರಿಮೆಂಟು ಮತ್ತೆ ಕರೆಂಟ್ ಬಿಲ್, ಇಷ್ಟು ದಾಖಲೆ ಮತ್ತೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಇಷ್ಟು ದಾಖಲಾತಿನ ತಗೊಂಡು ನೀವು ನಿಮ್ಮ ರೇಷನ್ ತಗೋತಾ ಇರ್ತಾರೆ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅದನ್ನ ಸಬ್ಮಿಟ್ ಅನ್ನ ಮಾಡ್ಬೇಕು ಆ ಡಾಕ್ಯುಮೆಂಟ್ಸ್. ಅಲ್ಲಿ ಪರಿಶೀಲನೆ ಆದ ನಂತರ ನೀವು ಕಂದಾಯ ಇಲಾಖೆಗೆ ಕೊಡಬೇಕು ಬೆಂಗಳೂರಲ್ಲಿ. ಹಳ್ಳಿ ಕಡೆ ಏನಾದರೂ ಆಗಿದ್ರೆ ಅದು ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿ ಫುಡ್ ಆಫೀಸಿಗೆ ಕೊಟ್ಟರೆ ಆ ಫುಡ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಅದು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ಪರಿಶೀಲನೆ ಮಾಡಿ ನೀವೇನಾದರೂ ಈ ಥರ ಕಾರಣಗಳಿಂದ ಯಾವುದೂ ಸಿಕ್ಕಾಕೊಂಡಿಲ್ಲ ಅಂತಂದರೆ ಅದನ್ನ ಮತ್ತೆ BPL ಅನ್ನ 72 ಅವರ್ಸಲ್ಲಿ ಅವನು ಪರಿಶೀಲನೆ ಮಾಡಿದ ನಂತರ 72 ಅವರ್ಸಲ್ಲೇ ನಿಮ್ಮ APL ರೇಷನ್ ಕಾರ್ಡನ್ನು ಕನ್ವರ್ಟ್ ಆಗಿದ್ದನ್ನ BPLಗೆ ಕನ್ವರ್ಟ್ ಮಾಡ್ತಾರೆ ಸ್ನೇಹಿತರೆ. ಈ ಡಾಕ್ಯುಮೆಂಟ್ಸನ್ನ ಎಲ್ಲ ತಗೊಂಡು ನೀವು ಯಾವುದೇ ಈ ಕಾರಣದಲ್ಲಿ ನಾನು ಹೇಳಿರೋಂಥ ಕಾರಣದಲ್ಲಿ ಯಾವುದೇ ಕಾರಣದಲ್ಲಿ ನೀವು ಸಿಕ್ಕಾಕೊಂಡಿಲ್ಲ ಅಂತಂತಂದ್ರೆ ಸುಮ್ಮನೆ ಸುಮ್ಮನೆ ನೀವು APL convert ಆಗಿದ್ರೆ ಅದನ್ನ ಮತ್ತೆ ಮರು BPL ಅನ್ನ ಬೇಕು ಅಂತಂದ್ರೆ ನೀವು ಈ ನಾನು ಹೇಳಿರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದುಕೊಂಡು ನೀವು ನಿಮ್ಮ ತಾಲೂಕು ಆಫೀಸ್ಗೆ ಸಬ್ಮಿಟ್ ಅನ್ನ ಮಾಡಬೇಕು ಸ್ನೇಹಿತರೆ. ಇಲ್ಲಿ ಬೆಂಗಳೂರಲ್ಲಾದ್ರೆ ಕಂದಾಯ ಇಲಾಖೆ ಆಫೀಸ್ ಇದೆ ಅಲ್ವಾ ಮೆಜೆಸ್ಟಿಕ್ ಹತ್ರ, ಸೊ ಅಲ್ಲಿ ಹೋಗಿ ನೀವು ಸಬ್ಮಿಟ್ ಅನ್ನ ಮಾಡಿದ್ರೆ.